ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸಹಕಾರಿ ಚಳುವಳಿಯ ಹಿನ್ನೆಲೆ ಮತ್ತು ಪ್ರಸ್ತುತ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಮಾಡಿಕೊಳ್ಳಲಿದ್ದೇವೆ. ಈ ಕುರಿತಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಶರಣಗೌಡ ಜಿ ಪಾಟೀಲ್ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಆರಂಭದಲ್ಲಿ ತಿಳಿಸಿ, ಕರ್ನಾಟಕದಲ್ಲಿ ಈ ಸಹಕಾರಿ ಚಳುವಳಿಯ ಇತಿಹಾಸ ಹೇಗಿತ್ತು, ಹಿನ್ನೆಲೆ ಬಗ್ಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ ಆತ್ಮೀಯರೇ. ಸಹಕಾರಿ ಕ್ಷೇತ್ರ ಇತಿಹಾಸ ಕೇಳಿದರೆ 19ನೇ ಶತಮಾನದಲ್ಲಿ ಸಂಬಂಧಪಟ್ಟಾಗ ಇದರದ್ದು ಇತಿಹಾಸ ಪ್ರಾರಂಭವಾಗುತ್ತೆ. ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ರೀತಿಯಾದಂಥ ವ್ಯವಸ್ಥೆಗಳ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ಯೋಜನೆಗಳನ್ನು ಕೊಡ್ತದೆ. ಆ ಯೋಜನೆಗಳು ಅತ್ಯಂತ ಫಲರೂಪವಾಗಿ ಆಗದೇ ಇರೋ ಕಾರಣಕ್ಕಾಗಿ ಏತಕ್ಕಾಗಿ ನಾವು ಕಂಡಿರುವಂಥ ಈ ಸಹಕಾರಿ ಯೋಜನೆ ಫಲಪ್ರದವಾಗ್ತಾ ಇಲ್ಲ ಅಂತೇಳಿ ಕೇಂದ್ರ ಸರ್ಕಾರ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೆ ಒಂದು ಕಾರಣವನ್ನು ಹುಡುಕಾಡಲಿಕ್ಕೆ ಒಂದು ಯೋಜನಾ ಆಯೋಗ ಸಮಿತಿಯನ್ನು ರಚನೆ ಮಾಡ್ತದೆ. ಆ ಸಮಿತಿ ಬೇರೆ ಯಾವುದು ಅಲ್ಲ, ಅರ್ಧನಾರೀಶ್ವರನ್ ಅಂತೇಳಿ. ಅರ್ಧನಾರೀಶ್ವರನರವರು ಸರ್ಕಾರದ ಒಬ್ಬ ಹಿರಿಯ IAS officer ಅವರು. ಈ ಒಂದು ಸರ್ಕಾರಿ ಚಳವಳಿ ಯಾಕೆ ವೈಫಲ್ಯ ಆಗ್ತಾ ಇದೆ, ಸರ್ಕಾರದಿಂದ ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ನೆರವು ಕೊಡ್ತಾ ಇದೆ, ಸಹಾಯಧನ ಕೊಡ್ತಾ ಇದೆ, ಸಬ್ಸಿಡಿಗಳನ್ನು ಕೊಡ್ತಾ ಇದ್ದೀವಿ, ಸಹಕಾರಿ ಕ್ಷೇತ್ರ ಯಾಕೆ ಒಂದು ಉತ್ತಮವಾದಂತಹ ಯಶಸ್ಸನ್ನು ಕಾಣ್ತಾ ಇಲ್ಲ, ಇದ್ರ ಬಗ್ಗೆ ಒಂದು ಪರಿಹಾರ ಕಾಣಲಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತದೆ. ಅದು ಅರ್ಧನಾರೀಶ್ವರನವರ ಒಂದು ಸಮಿತಿಯನ್ನು ರಚನೆ ಮಾಡ್ತದೆ. ಅರ್ಧನಾರೀಶ್ವರರು ಅಧ್ಯಯನ ಮಾಡಿದ ಮೂಲಕವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ, ಅದಕ್ಕೆ ಸಾಕಷ್ಟು ಯೋಜನೆಗಳನ್ನು ಸಿಗ್ತಾ ಇದೆ. ಈ ಯೋಜನೆಗಳ ಜೊತೆ ಜೊತೆಗೆ ಸರ್ಕಾರದ ಅತಿಯಾದಂಥ ಹಸ್ತಕ್ಷೇಪ ಆಗ್ತಾ ಇದೆ, ಅಧಿಕಾರಿಗಳ ಹಸ್ತಕ್ಷೇಪ ಆಗ್ತಾ ಇದೆ. ಅದಕ್ಕಾಗಿ ಸರ್ಕಾರಿ ಯೋಜನೆಗಳು ಸಂಬಂಧಪಟ್ಟಂಗೆ ದೊಡ್ಡ ಪ್ರಮಾಣದಲ್ಲಿ ಪ್ರಯೋಜನ ಆಗ್ತಾ ಇಲ್ಲ. ಇದರಿಂದಾಗಿ ಸರ್ಕಾರದ ಒಂದು ಸಹಕಾರ ಯೋಜನೆ ಅಷ್ಟೊಂದು ಫಲಪ್ರದವಾಗಿ ಬೆಳೀತಾ ಇಲ್ಲ ಅಂತೇಳಿ ಒಂದು ವರದಿಯನ್ನು ಕೊಡ್ತಾರೆ. ಕೇಂದ್ರ ಸರ್ಕಾರ ಇಷ್ಟಕ್ಕೆ ಅದನ್ನು ನಿಲ್ಲಕ್ಕೆ ಆಗೋದಿಲ್ಲ. ಈ ಯೋಜನೆ ಸಂಬಂಧಪಟ್ಟ ವರದಿಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಒಂದು ಫಲರೂಪವಾಗಿ ಸಂಬಂಧಪಟ್ಟಂಗೆ ಏನಾದರೂ ಒಂದು ಪ್ರಾಯೋಗಿಕವಾದಂಥ ಇಂಪ್ಲಿಮೆಂಟೇಷನ್ ಯೋಜನೆಯನ್ನು ಕೊಡಿ ಅಂತೇಳಿ ಅದಕ್ಕೆ ಒಂದು ಇನ್ನೂ ಹೆಚ್ಚಿನ ರೂಪದಲ್ಲಿ ಆದಂಥ ಒಂದು ತಂಡವನ್ನು ರಚನೆ ಮಾಡಿ ಚೌಧರಿ ಬ್ರಹ್ಮಪ್ರಕಾಶ್ ಅಂತನವರ ಒಂದು ಸಮಿತಿಯನ್ನು ಸಹ ನೇಮಕ ಮಾಡ್ತಾರೆ. ಚೌಧರಿ ಬ್ರಹ್ಮಪ್ರಕಾಶ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಾರೆ ಈ ಹಿಂದೆ. ಆ ಸೆಂಟ್ರಲ್ ಮಿನಿಸ್ಟರ್ ಅವರು ಕೇವಲ ಒಂದು ಅಧಿಕಾರಿಗಳದಷ್ಟೇ ಅಲ್ಲ, ನಾನ್ ಅಫಿಷಿಯಲ್ಸ್ ಸಹ ಸೇರಿಸ್ಕೊಂಡು ಒಂದು ಸಮಿತಿಯನ್ನು ಮಾಡ್ತಾರೆ. ಆ ಸಮಿತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿನಿಧಿಗಳು ಸಹ ಶ್ರೀಯುತ ಈಗಿನ ಪ್ರಸ್ತುತ ಸಚಿವರಾದಂಥ RV Deshpande ಅವರು ಅದರಲ್ಲಿ ಒನ್ ಆಫ್ the ಸಮಿತಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಅವರೊಂದು ಮಾಡೆಲ್ ಆಕ್ಟ್ ಅನ್ನ ಕಾನ್ಸೆಪ್ಟ್ ಅನ್ನು ಕೊಡ್ತಾ ಇದ್ದಾರೆ. ಎಲ್ಲಿ ಸರ್ಕಾರದ ಸಂಬಂಧಪಟ್ಟ ಯಾವುದು ಗ್ಯಾರಂಟಿ ಇಲ್ಲವೋ ಅಲ್ಲಿ ಸದಸ್ಯರ ಸಂಬಂಧಪಟ್ಟ ತಮ್ಮ ಬಂಡವಾಳವನ್ನು ಹೂಡಿಕೆ ಮಾಡಿ ಒಂದು ಹೊಸ ಸಹಕಾರ ಕಾಯ್ದೆಯನ್ನು ರಚನೆ ಮಾಡಬೇಕು ಅಂತ ಒಂದು ಹೊಸ ಕಾನ್ಸೆಪ್ಟ್ ಅನ್ನು ಕೊಡ್ತಾರೆ. ಅದಕ್ಕೆ ನಾವು ಮಾಡೆಲ್ ಆಕ್ಟ್ ಅಂತ ಕರಿತೀವಿ ಅಥವಾ ಲಿಬರಲ್ ಆಕ್ಟ್ ಅಂತ ಕರೀತಾರೆ. ಅಂತ ಲಿಬರಲ್ ಆಕ್ಟ್ ಅನ್ನು ಸಹ ಈ ಸೌಹಾರ್ದ ಸಹಕಾರಿ ಚಳುವಳಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಂತು, ಅದನ್ನು ನಾವು ಸೌಹಾರ್ದ ಸಹಕಾರಿ ಕಾಯ್ದೆ ಅಥವಾ ಸೌಹಾರ್ದ ಸಹಕಾರಿ ಅಧಿನಿಯಮ 1997 ಅಂತ ಕರಿತೀವಿ. ಅದನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ 9 ರಾಜ್ಯಗಳಲ್ಲಿ ಅದನ್ನು ಇಂಪ್ಲಿಮೆಂಟನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಎರಡನೇದಾಗಿ ನಮ್ಮ ರಾಜ್ಯ, ಮೊದಲನೇದಾಗಿ ಆಂಧ್ರ ಪ್ರದೇಶ ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ಎರಡನೇದಾಗಿ ಈ ಒಂದು ಕಾಯ್ದೆಯನ್ನು ಕರ್ನಾಟಕದಲ್ಲಿ ಜಾರಿಗೆ ತಂದಿದೆ. 1/1/2001 ಇದು ಜಾರಿಗೆ ಬರುತ್ತೆ.
ಸರ್, ಈಗ ಎಷ್ಟು ಪ್ರಕಾರದ ಸಹಕಾರಿ ಸಂಸ್ಥೆಗಳನ್ನು ನಾವು ನೋಡ್ಬೋದು ಸರ್? ಬೇರೆ ಬೇರೆ ಪ್ರಕಾರಗಳಿದೆಯಲ್ಲ ಇದರಲ್ಲಿ?
ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಸಂಬಂಧಪಟ್ಟಂಗೆ ಮುಖ್ಯವಾಗಿ 13 ವಿವಿಧ ರೀತಿಯ ಸಹಕಾರ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಹ್ಞೂ ಹ್ಞೂ
ಬಟ್ ಹೆಚ್ಚಿನವು ಸಂಬಂಧಪಟ್ಟಂಗೆ ಪತ್ತಿನ ಸಹಕಾರಿ ಸಂಸ್ಥೆಗಳಿದ್ದಾವೆ. ಇನ್ನು ಉಳಿದಂತೆ ಸಂಬಂಧಪಟ್ಟಂಗೆ ಪಟ್ಟಣ ಸಹಕಾರ ಬ್ಯಾಂಕುಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ವಿವಿಧ ಉದ್ದೇಶ ಸೌಹಾರ್ದ ಸಹಕಾರಿಗಳು ಸಂಸ್ಥೆಗಳು ಮಾಡ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದ್ದಾವೆ, ಕನ್ಸ್ಯೂಮರ್ ಕೋಆಪರೇಟಿವ್ಸ್ ಇದ್ದಾವೆ, ಮಾರ್ಕೆಟಿಂಗ್ ಇದ್ದಾವೆ, ಶಿಕ್ಷಣ ಸಂಬಂಧಪಟ್ಟಂಗೆ ಸಹಕಾರಿ ಸಂಸ್ಥೆಗಳಿದ್ದಾವೆ, ಟೂರಿಸಂ ಕೋಆಪರೇಟಿವ್ಸ್ ಇದ್ದಾವೆ. ಇನ್ನು ವಿಭಿನ್ನ ರೀತಿಯ ಒಟ್ಟು 13 ರೀತಿಯ ಸೌಹಾರ್ದ ಸಹಕಾರಿ ಸಂಸ್ಥೆಗಳು ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಸರ್.
ಈಗ ಸಹಕಾರಿ ಸಂಸ್ಥೆಗಳಂದರೆ ಸಹಕಾರಿ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತವೆ ಅಂತ ಕೇಳಿದ್ವಿ.
ಹೌದು.
ಪ್ರಮುಖವಾದ ಯಾವೆಲ್ಲ ಸಹಕಾರಿ ತತ್ವಗಳಿದೆ ಸರ್?
ಸಹಕಾರಿ ತತ್ವಗಳಲ್ಲಿ ಒಂದು, ನಾವು ಒಟ್ಟು 7 ಮುಖ್ಯವಾದಂಥ ತತ್ವಗಳಿದ್ದಾವೆ. ಯಾವುದೇ ಸಹಕಾರ ಸಂಸ್ಥೆಗಳಾಗಲಿ ಸಹಕಾರ ತತ್ವಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತೆ. ಅದರ ಮೂಲ ಉದ್ದೇಶವೂ ಸಹ ಸಮಾಜದಲ್ಲಿ ಏನು ಶೋಷಣೆ ಅಂತ ಹೇಳ್ತೀವಿ ನಾವು, ಆರ್ಥಿಕವಾದಂಥ ಶೋಷಣೆ, ಅವರ ಒಳಗಾದವರೆಲ್ಲರಿಗೂ ಸಹ ಸಂಬಂಧಪಟ್ಟಂಗೆ ಯಾರೇ ಬರಲಿ ಮುಕ್ತವಾದಂಥ ಸಂಬಂಧಪಟ್ಟಂಗೆ ಅವರಿಗೆ ಸದಸ್ಯತ್ವವನ್ನು ಕೊಡಬೇಕು. ಡೆಮೊಕ್ರೆಟಿಕ್ ಸೆಟಪ್ಪಲ್ಲಿ ಸಂಬಂಧಪಟ್ಟಂಗೆ ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಕಾರ್ಯನಿರ್ವಹಿಸಬೇಕು. ಅಲ್ಲಿ ಪ್ರಜಾಸತ್ತಾತ್ವದ ಆಧಾರದ ಮೇಲೆ ಸಂಬಂಧಪಟ್ಟಂಗೆ ಸಹಕಾರಿ ಸಂಸ್ಥೆಗಳು ನಡಿಬೇಕು. ಯಾವುದೇ ನಿರ್ದೇಶಕರ ಸ್ವಹಿತಾಸಕ್ತಿ ಅದರಲ್ಲಿ ಇರಬಾರ್ದು ಮತ್ತು ಸಾಮಾಜಿಕ ಕಳಕಳಿಯನ್ನು ಹೊಂದಬೇಕು ಅಂತನ್ನುವಂಥ ಅಂಶವನ್ನು ಅನೇಕ ವರ್ಷಗಳ ಹಿಂದೆ ಕಾಯ್ದೆಯಲ್ಲೇ ರೂಪಿತವಾಗಿದೆ. ಅದು ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲೂ ಸಹ ಹೇಳಿದ್ದಾರೆ. ಸದಸ್ಯರೆಲ್ಲರೂ ಸಹ ಸಂಬಂಧಪಟ್ಟಾಗ ತಾವು ಮಾಡಿದಂಥ ಲಾಭದಲ್ಲಿ ಏನು ಈ ಕಂಪನಿಗಳು 2% CSR ಅಂತ ಹೇಳ್ತಾರೋ ಅದು ಯಾವುದಕ್ಕೂ ಅವಕಾಶ ಇಲ್ಲ. ಸಹಕಾರಿ ತತ್ವದ ಅಡಿಯಲ್ಲೇ ಹೇಳಿದ್ದಾರೆ. ಸೌಹಾರ್ದ ಸಹಕಾರಿಗಳಾಗಲಿ ಅಥವಾ ಸಹಕಾರಿ ಸಂಸ್ಥೆಗಳಾಗಲಿ ತಾವು ಲಾಭ ಮಾಡಿದಂಥ ಲಾಭ ಪೂರ್ತಿ ಸದಸ್ಯರಿಗೆ ಅಷ್ಟೇ ಅಲ್ಲ, ಅಥವಾ ಅದಲ್ಲ ಸಮಾಜಕ್ಕೂ ಸಹ ಬರಬೇಕು. ಅದಕ್ಕಾಗಿ ಸಾಮಾಜಿಕ ಬದ್ಧತೆಯನ್ನು ಸಂಬಂಧಪಟ್ಟಂಗೆ ಸಹಕಾರಿ ತತ್ವದಡಿ ಸೇರಿಸಿದ್ದಾರೆ.
ಸರ್, ಈಗ ಅಂಕಿಅಂಶಗಳ ಬಗ್ಗೆ ಮಾತಾಡೋದಾದರೆ ಎಷ್ಟು ಸಹಕಾರಿ ಸಂಸ್ಥೆಗಳು ಕರ್ನಾಟಕದಲ್ಲಿವೆ ಮತ್ತು ಅವುಗಳಲ್ಲಿ ಎಷ್ಟು ಷೇರು ಬಂಡವಾಳ, ಈ ಥರ ಮಾಹಿತಿ ಹಂಚ್ಕೋತೀರಾ?
ಹೌದು ಸರ್. ಕರ್ನಾಟಕ ರಾಜ್ಯದ ಒಟ್ಟಾರೆ ಚಿತ್ರಣ ಹೇಳೋದಾದರೆ ದೊಡ್ಡ ಪ್ರಮಾಣದ 45,000 ಸಹಕಾರಿ ಸಂಸ್ಥೆಗಳಿದ್ದಾವೆ. ಇದನ್ನು ಸೌಹಾರ್ದ ಸಹಕಾರಿ ಕ್ಷೇತ್ರಕ್ಕೆ ಮಾತ್ರ ನಾನು ಸೀಮಿತ ಮಾಡೋದಾದರೆ 6,500 ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ 72 ಲಕ್ಷ ಜನ ಸದಸ್ಯರು ಒಟ್ಟು ನೋಂದಣಿಯನ್ನು ಮಾಡಿಕೊಂಡು ಕಾರ್ಯನಿರ್ವಹಿಸ್ತಾ ಇದ್ದಾರೆ. 1 ಲಕ್ಷಕ್ಕಿಂತ ಹೆಚ್ಚಿನ ಜನರಿಗೆ ಉದ್ಯೋಗವನ್ನು ಕೊಟ್ಟಂಥ ಸೌಹಾರ್ದ ಸಹಕಾರಿ ಕ್ಷೇತ್ರ 42,000 ಕೋಟಿ ಠೇವಣಿಗಳನ್ನು ಈ ಸಹಕಾರಿ ಕ್ಷೇತ್ರದಿಂದ ಮಾಡಿ 35,000 ಕೋಟಿ ಸಾಲವನ್ನು ಸದಸ್ಯರಿಗೆ ಕೊಟ್ಟಿದೆ. ಈ ಎಲ್ಲ ವ್ಯವಸ್ಥೆಯನ್ನು ಸೌಹಾರ್ದ ಸಹಕಾರಿಗಳ ಮೂಲಕ ಮಾಡೋದ್ರ ಜೊತೆಗೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲವು ಕೆಲಸ ಕಾರ್ಯಗಳನ್ನು ಸೌಹಾರ್ದ ಫೆಡರಲ್ ಕೋಆಪರೇಟಿವ್ ಮಾಡ್ತಾ ಇದೆ. ಸಾರ್ವಜನಿಕರಿಗೆ ಲಭ್ಯವಾಗುವಂಥ ಇ ಸ್ಟ್ಯಾಂಪಿಂಗ್, ಛಾಪಕ್ಕಾಗದ ಏನ್ಕತಿ ಎಲೆಕ್ಟ್ರಾನಿಕ್ ಸ್ಟಾಂಪ್ ಪೇಪರನ್ನು ಸಹ ಸೌಹಾರ್ದ ಸಹಕಾರಿಗಳ ಮೂಲಕ 2010ರಿಂದ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿಗೆ 15 ವರ್ಷಗಳ ನಿರಂತರವಾಗಿ ಸರ್ಕಾರದ ಪರವಾಗಿ ಸಂಬಂಧಪಟ್ಟಂಗೆ ನಾವು ಈ ಸ್ಟ್ಯಾಂಪ್ಗಳನ್ನು ಕೊಡೋದರ ಮೂಲಕವಾಗಿ ರಾಜಸ್ವವನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ಪಾವತಿ ಮಾಡತಂತ ಮಾಡ್ತೀವಿ. ಹತ್ರ ಹತ್ರ ಕಳೆದ ಒಂದು 31 ಮಾರ್ಚಿಗೆ 400 ಕೋಟಿಯಷ್ಟು ರಾಜಸ್ವವನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ಕೊಡುವಂಥ ಕೆಲಸವನ್ನು ಸೌಹಾರ್ದ ಸಹಕಾರಿಗಳ ಮೂಲಕ ಮಾಡಿದೆ ಸರ್.
ಸರ್, ಸಹಕಾರಿ ಸಂಸ್ಥೆಗೂ ಸೌಹಾರ್ದ ಸಹಕಾರಿ ಸಂಸ್ಥೆಗೆ ಏನು ವ್ಯತ್ಯಾಸ ಸರ್?
ಹೌದು, ಪ್ರಮುಖವಾದಂಥ ವ್ಯತ್ಯಾಸ ತಾವು ಕೇಳಿದ್ದು ಹೇಳೋದಾದರೆ, ಸೌಹಾರ್ದ ಸಹಕಾರಿ ಸಂಸ್ಥೆಗಳು ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಸಹಾಯಧನ ಆಗಲಿ, ಸಬ್ಸಿಡಿ ಆಗಲಿ, ಇನ್ಸೆಂಟಿವ್ಸ್ ಆಗಲಿ ಯಾವುದೇ ರೀತಿ ತೆಗೆದುಕೊಳ್ಳತಕ್ಕದ್ದಿಲ್ಲ. ಕಾಯ್ದೆಯಲ್ಲಿ ಅದಕ್ಕೆ ಪ್ರತಿರೋಧ ಇದೆ. ಮುಖ್ಯ ಉದ್ದೇಶನೇ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸಹಾಯಧನ ತೆಗೆದುಕೊಳ್ಳಬಾರ್ದು ಮತ್ತು ಸರ್ಕಾರದಿಂದ ನಿಮಗೆ ಹಸ್ತಕ್ಷೇಪನೂ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಕಾಯ್ದೆ ಮುಖ್ಯ ಉದ್ದೇಶ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರದಿಂದ ದೊರೆಯುವಂಥ ಸಾಲ ಸೌಲಭ್ಯಗಳು ಸಿಗೋದಿಲ್ಲ. ಸರ್ಕಾರ ಹೇರುವಂಥ ಬಡ್ಡಿ ಮನ್ನಾ, ಸಾಲ ಮನ್ನಾಗಳು ಸಂಬಂಧಪಟ್ಟಂಗೆ ಈ ಸೌಹಾರ್ದ ಸಹಕಾರಿಯಲ್ಲಿ ಕಾರ್ಯನಿರ್ವಹಿಸುವಂಥ ಸಹಕಾರ ಸಂಘಗಳಿಗೆ ಅನ್ವಯವಾಗುವುದಿಲ್ಲ.
ಈಗ ಮತ್ತು ಸಂಯುಕ್ತ ಸಹಕಾರಿ ಪ್ರಕಾರಗಳ ಬಗ್ಗೆ ಹೇಳೋದಾದರೆ ಸರ್?
ಸಂಯುಕ್ತ ಸಹಕಾರಿ ಇಡೀ ದೇಶದಲ್ಲಿ ಸರ್ ಒಂದು ವಿನೂತನವಾದಂಥ ಒಂದು ಪ್ರಯತ್ನವನ್ನು ರಾಜ್ಯ ಸರ್ಕಾರ ಇಲ್ಲಿ ಮಾಡಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಯಾವುದೇ ರೀತಿಯಾದಂಥ ಈ ಕ್ವಾಸಿ ಜುಡಿಷಿಯಲ್ಸ್ ಪವರ್ಸ್ಗಳನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ನಮ್ಮ ದೇಶದಲ್ಲಿ ಓನ್ಲಿ ಬ್ಯೂರೋಕ್ರಾಟ್ಸಿಗೆ ಮಾತ್ರ ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ IAS, KAS ಆಫೀಸರ್ಸಿಗೆ ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಇದು ಒಂದು ಫೆಡರಲ್ ಸ್ಟ್ರಕ್ಚರನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಇಂಡಿಯಾದಲ್ಲಿ ಕರ್ನಾಟಕದ ಈ ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಂಯುಕ್ತ ಸಹಕಾರಿ ಯಾವ ರೀತಿ ಇರಬೇಕು ಅಂತಂದರೆ, ರಾಜ್ಯದಲ್ಲಿ ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ 50 ಕೋಆಪರೇಟಿವ್ ಸೊಸೈಟೀಸ್ಗಳು ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ಇಡೀ ರಾಜ್ಯದಲ್ಲಿ ಒಂದು ಸೌಹಾರ್ದ ಫೆಡರಲ್ ಕೋಆಪರೇಟಿವ್ ರಚನೆ ಆಗಬೇಕು ಅಂತೇಳಿ ಕಾಯ್ದೆಯಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ 50 ಸಹಕಾರಿ ಸಂಸ್ಥೆಗಳು 2001ರಲ್ಲಿ ಜಾರಿಗೆ ಬಂತು ಕಾಯ್ದೆ. 2002ರಲ್ಲಿ 50 ಕೋಆಪರೇಟಿವ್ ಸೊಸೈಟಿಗಳದು. 2002ರಲ್ಲಿ ಈ ಸೌಹಾರ್ದ ಫೆಡರಲ್ ಕೋಆಪರೇಟಿವ್ ಅನ್ನೋ ಕಾನ್ಸೆಪ್ಟನ್ನು ರಾಜ್ಯದಲ್ಲಿ ಜಾರಿಗೆ ಬಂತು. ಇದ್ರ ಬೈಲಗಳನ್ನು ಬೇರೆ ಯಾರೂ ಮಾಡೋದಿಲ್ಲ. IAS officer ಅಂತ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸು ಇದ್ರ ಬೈಲಾಗಳನ್ನು ಮಾಡಬೇಕು, ಅದರ ನೋಂದಣಿ ಮಾಡಿಕೊಡ್ಬೇಕಂತ ಹೇಳಿದರು. ಫಸ್ಟ್ ಮ್ಯಾನೇಜಿಂಗ್ ಡೈರೆಕ್ಟರು ಡಿಪಾರ್ಟ್ಮೆಂಟಿಂದ, ಅಂದರೆ ಕೋಆಪರೇಟಿವ್ ಇಲಾಖೆಯಿಂದ ಜಾಯಿಂಟ್ ರಿಜಿಸ್ಟರ್ ಆದಂಥವ್ರು ಇದರದ್ದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಬೇಕು ಅಂತ ಹೇಳಿದರು. ಆನಂತರದಲ್ಲಿ ಅವರು ಆಡಳಿತ ಮಂಡಳಿಯವರು ಯಾರನ್ನು ಆಯ್ಕೆ ಮಾಡಿಕೊಳ್ತಾರೆ ಅವರನ್ನು ಸಂಬಂಧಪಟ್ಟಂಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಲಿ ಕೊಟ್ಟಿದ್ದರು. ಬೈಲನ್ನು ಸಹ ಸಂಬಂಧಪಟ್ಟಂಗೆ ಯಾರು ರಿಜಿಸ್ಟ್ರಾರ್ ಇರ್ತಾರೆ, ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್, ಅವರೇ ಅದನ್ನು ನೋಂದಣಿ ಮಾಡಿಕೊಡಬೇಕು ಅನ್ನೋ ಕಾಯ್ದೆಯಲ್ಲಿ ಈ ಸಂಯುಕ್ತ ಸಹಕಾರಿ ಅದರ ಅಡಿಯಲ್ಲಿ ಸಂಬಂಧಪಟ್ಟಂಗೆ ಮಾಡಿದೆ. ಇದರ ಪ್ರಕಾರಗಳು ಯಾವ ರೀತಿ ಕೆಲಸ ಕಾರ್ಯ ನಿರ್ವಹಿಸಬೇಕು ಅಂತ ಅನ್ನೋದನ್ನು ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸದಸ್ಯರಿಗೆ ಸಂಬಂಧಪಟ್ಟಂಗೆ ಬೇಕಾದಂಥ ಮಾರ್ಗದರ್ಶಿ ಸುತ್ತೋಲೆಗಳನ್ನು, ಮಾರ್ಗದರ್ಶಿ ಸೂತ್ರಗಳನ್ನು ಸಂಬಂಧಪಟ್ಟ ಕೊಡಬೇಕು. ಸದಸ್ಯರಿಗಿರುವಂಥ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತೀವಿ. ಸೌಹಾರ್ದ ಸಹಕಾರಿಗಳು ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಅವ್ರ ಸದಸ್ಯರು ಯಾವ ರೀತಿಯಾದಂಥ ಕೋಡ್ ಆಫ್ ಕಂಡಕ್ಟನ್ನು ಹೊಂದಿರಬೇಕು, ಸದಸ್ಯರಿಗೆ ಏನಾದರೂ ಆದಂಥ ಸಂದರ್ಭದಲ್ಲಿ ಕಾನೂನು ರೀತಿ ನೆರವುಗಳನ್ನು ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಮತ್ತು ಸದಸ್ಯ ಸಹಕಾರಿಗಳ ಮಧ್ಯೆ ಒಂದು ಸಮನ್ವಯತೆಯನ್ನು ಸಂಬಂಧಪಟ್ಟಂಗೆ ಕಾಪಾಡೋದು ಸಹ ಸಂಯುಕ್ತ ಸಹಕಾರಿ ಕರ್ತವ್ಯ ಆಗಿದೆ. ಅವರಿಗೇನಾದರೂ ಸಹ ಸಹಕಾರಿ ವ್ಯವಸ್ಥೆಗಳಲ್ಲಿ ಅಥವಾ ವ್ಯವಹಾರದಲ್ಲಿ ಏನಾದರೂ ಬೇಕಾದ್ರೆ ವ್ಯವಹಾರ ನೀತಿಗಳನ್ನು ಸಂಬಂಧಪಟ್ಟಂಗೆ ರೂಪಿಸಲಿಕ್ಕಿದೆ. ಅಷ್ಟಲ್ಲದೆ ಅಲ್ಲದೆ ಆರ್ಥಿಕ ಸಬಲತೆಗಳು ಅಂದರೆ ಒಂದು ಸೌಹಾರ್ದ ಸಹಕಾರಿ ಸಂಬಂಧಪಟ್ಟಂಗೆ ಸ್ಟ್ರೆಂಥನ್ ಆಗಿ ಬೆಳಿಬೇಕಾದರೆ, ಕ್ವಾಲಿಟೇಟಿವ್ ಆಗಿ ಬೆಳಿಬೇಕಾದ್ರೆ ಯಾವ ರೀತಿ ಅನುಸರಿಸಬೇಕು ಅಂದರೆ ಮಾರ್ಗದರ್ಶಿಗಳು ಸಹ ರಚನೆ ಮಾಡಲಿಕ್ಕೆ ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಪ್ರಮುಖವಾಗಿ ಒಂದು ಸೆಕ್ಷನ್ 53(7) ಸೌಹಾರ್ದ ಸಹಕಾರಿಗಳಿಗೆ ಪರಿವೀಕ್ಷಣೆಗಳನ್ನು ಸಹ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಪರಿವೀಕ್ಷಣೆ ಅಂದರೆ ಸೌಹಾರ್ದ ಸಹಕಾರಿಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಯಾವ ರೀತಿ ಹಣದ ಸಂಬಂಧಪಟ್ಟ ಏನಾದರೂ ಸಹ ಅಲ್ಲಿ ಮಿಸ್ಯುಟಿಲೈಸೇಷನ್ ಆಫ್ ಫಂಡ್ ಏನಾರು ಆಗ್ತಾ ಇದ್ದರೆ ಅದು ಸಹ ತಾವು ಪರಿಶೀಲಿಸಬೇಕು ಅಂತ ಅನ್ನೋದ್ರ ಬಗ್ಗೆ ಕಾಯ್ದೆಯಲ್ಲಿ ಕೊಟ್ಟಿದ್ದಾರೆ. ಈ ಕೆಲಸಗಳನ್ನು ಸಹ ನಿರ್ವಹಿಸ್ತಾ ಇದೆ.
ಸರ್, ನಮಗೆಲ್ಲ ತಿಳಿದಿರೋ ಹಾಗೆ ಕೇಂದ್ರ ಸರ್ಕಾರದಲ್ಲಿ ಪ್ರತ್ಯೇಕ ಸಚಿವಾಲಯನೇ ರಚಿಸಲ್ಪಟ್ಟಿದೆ. ಇದರ ಸಲುವಾಗಿ ಈ ಸಚಿವಾಲಯದ ನಂತರ ಏನಾದರೂ ಈ ಕ್ಷೇತ್ರದಲ್ಲಿ ಒಂಥರ ಉತ್ತೇಜನ ಸಿಕ್ಕಂಗಾಗಿದೆಯಾ ಸರ್?
ಖಂಡಿತ ಸರ್. ಈ ಸೌಹಾರ್ದ ಸಹಕಾರಿ ಕ್ಷೇತ್ರಕ್ಕಂತಲ್ಲ, ಇಡೀ ರಾಜ್ಯದಲ್ಲಿನ ಮತ್ತು ರಾಷ್ಟ್ರದಲ್ಲಿನ ಸಹಕಾರಿ ಕ್ಷೇತ್ರಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಕೇಂದ್ರದಲ್ಲಿ ಇಲ್ಲಿವರೆಗೂ ಸಹ ಸಂಬಂಧಪಟ್ಟಂಗೆ ಒಂದು ತನ್ನದೇ ಆದಂಥ ಸಹಕಾರಿ ಸಚಿವಾಲಯ ಇರಲಿಲ್ಲ. ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ಸಹಕಾರಿ ಸಚಿವಾಲಯ ಮೊದಲಿಂದೂ ಇದೆ, ಪ್ರಾರಂಭದಿಂದಲೂ. ಬಟ್ ಕೇಂದ್ರದಲ್ಲಿ ಅಗ್ರಿಕಲ್ಚರ್ ಜೊತೆಗೆ ಸಂಬಂಧಪಟ್ಟಂಗೆ ಕೃಷಿ ಜೊತೆಗೆ ಇರುವುದರಿಂದ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಸಹಕಾರಿ ಕ್ಷೇತ್ರಕ್ಕೆ ಸಿಗ್ತಾ ಇರಲಿಲ್ಲ. ಅದಕ್ಕಾಗಿ ಈಗೇನು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ನೂತನವಾದಂಥ ಸಚಿವಾಲಯ ಆಗಿರೋದರಿಂದ ಅದಕ್ಕೆ ವಿಶೇಷವಾದ ವ್ಯಕ್ತಿಯನ್ನು ಸಂಬಂಧಪಟ್ಟ ಸಹಕಾರಿ ಸಚಿವರಾಗಿ ನೀಡಿರೋದ್ರಿಂದ ಶ್ರೀಯುತ ಅಮಿತ್ ಶಾ ಅವರನ್ನು ಅದರಲ್ಲಿ 57 ಇನಿಷಿಯೇಟಿವ್ಸ್ ಅಂತ ಮಾಡಿದ್ದಾರೆ. ಅದನ್ನೇ ಸಂಬಂಧಪಟ್ಟ ಹೇಳೋದಾದರೆ 1 ಅವರ್ ಆಗುತ್ತೆ. 57 initiatives of the central government ಅಂತ ಮಾಡಿದ್ದಾರೆ. ಒಂದೊಂದು ಸಹ ಸಂಬಂಧಪಟ್ಟಂಗೆ ಟೆಕ್ನಾಲಜಿಗೆ ಪ್ರಮುಖವಾದಂಥ ಆದ್ಯತೆಯನ್ನು ಕೊಟ್ಟು ಸಹಕಾರಿ ಸಂಸ್ಥೆಗಳಲ್ಲಿ ಸಂಬಂಧಪಟ್ಟಂಗೆ ತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂಥ ಎಲ್ಲ ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟೀಸ್ಗಳಿಗೆ ಒಂದೇ ಮಾಡೆಲ್ ಬೈಲವನ್ನು ಮಾಡಿದ್ದಾರೆ ಸರ್. ಆಯಾ ರೀಜನಲ್ ಲ್ಯಾಂಗ್ವೇಜಸ್ಗಳಲ್ಲಿ ಆ ಬೈಲಾಗಳಿರ್ತದೆ, ಅದೆಲ್ಲವೂ ಇಡೀ ದೇಶಕ್ಕೆ ಒಂದೇ ಬೈಲ ಮಾಡುವಂಥ ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂಥ ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿಗಳಿಗೆ ಒಂದು ಕಾಮನ್ ಸಾಫ್ಟ್ವೇರನ್ನು ಫೆಸಿಲಿಟಿಯನ್ನು ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂಥ ಯಾವುದೇ ಒಂದು ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಸೊಸೈಟಿಯ ಒಂದು ಅಂಕಿಅಂಶಗಳನ್ನು ಕೇಂದ್ರ ಸರ್ಕಾರ ದೆಹಲಿಯಲ್ಲಿ ಕುಳಿತುಕೊಂಡು ಅದು ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಲ್ಲದೆ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ಸರ್ಕಾರ ಸಂಬಂಧಪಟ್ಟಾಗ ಬಂದಂಥ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಕೋಆಪರೇಟಿವ್ಗೆ ವಿಶೇಷವಾದಂಥ ಸಂಬಂಧಪಟ್ಟಂಗೆ ಮಾನ್ಯತೆಯನ್ನು ಕೊಡುವುದರ ಮೂಲಕವಾಗಿ ಸಹಕಾರಿ ಕ್ಷೇತ್ರವನ್ನು ಮುನ್ನೆಲೆಗೆ ತರುವಂಥ ಕೆಲಸ ಕಾರ್ಯಗಳನ್ನು ಮತ್ತು ಯೋಜನೆಗಳನ್ನು ಮಾಡ್ತಾ ಇದೆ ಅಂತೇಳಿ ಹೇಳ್ಬೋದು.
ಸರ್, ಈಗ ಯಾರಾದರೂ ಹೊಸದಾಗಿ ಸೌಹಾರ್ದ ಸಹಕಾರಿಯನ್ನು ಆರಂಭಿಸಬೇಕಾದ್ರೆ ಅವ್ರು ಹೇಗೆ ಆರಂಭಿಸಬೇಕು ಸರ್? ಏನು ಮಾಹಿತಿ ಕೊಡ್ತೀರಾ ಅವರಿಗೆ?
ಎಸ್ ಸರ್, ತುಂಬ ಉತ್ತಮವಾದ ಪ್ರಶ್ನೆ ಕೇಳಿದಿರಿ. ರಾಜ್ಯದಲ್ಲಿ ಸಂಬಂಧಪಟ್ಟಾಗೆ ಸರ್, ಈ ಸಹಕಾರಿ ವ್ಯವಸ್ಥೆ ಅಂತಂದ್ರೇ ಒಂದು age old peoples, senior citizens ಸಹಕಾರಿ ಸಂಸ್ಥೆಗಳಲ್ಲಿ ಇರ್ತಾರೆ ಅಂತನ್ನುವಂಥ ಒಂದು ಕೂಗಿತ್ತು. ಈ ಸೌಹಾರ್ದ ಸಹಕಾರಿಗಳಂತಂದರೆ ನವಯುಗದ ಯುವ ಸಹಕಾರಿಗಳು ಅಂತ ಹೇಳ್ತೀವಿ ನಾವು. ಯಾರಾದರೂ ಯೂತ್ಸ್ ಈ ಸೌಹಾರ್ದ ಸಹಕಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಬಂದರೆ ಅಥವಾ ಮಹಿಳೆಯರು ಹೆಚ್ಚಿನ ಕ್ಷೇತ್ರದಲ್ಲಿ ಬರಬೇಕು ಅನ್ನೋ ಕಾರಣದಿಂದಾಗಿ ಯೂನಿವರ್ಸಿಟಿಗಳಲ್ಲಿ ಅಥವಾ ಡಿಗ್ರಿ ಕಾಲೇಜುಗಳಲ್ಲಿ ಪ್ರತಿಯೊಂದು ಕಡೆ ಹೋಗಿ ಈ ಸೌಹಾರ್ದ ಸಹಕಾರಿ ಕ್ಷೇತ್ರದ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ. ಯಾರು ಈ ಸಹಕಾರಿ ಕ್ಷೇತ್ರಕ್ಕೆ ಬರ್ತಾರೋ ಅವರೆಲ್ಲರಿಗೂ ಸಹ ಸಂಬಂಧಪಟ್ಟಂಗೆ ಒಂದು ಮಾಡೆಲ್ ಬುಕ್ಲೆಟನ್ನು ಮಾಡಿದ್ದೀವಿ. ಸೌಹಾರ್ದ ಸಹಕಾರಿಯನ್ನು ಪ್ರಾರಂಭಿಸುವುದು ಹೇಗೆ ಅಂತ ಒಂದು ಬುಕ್ಲೆಟನ್ನು ಮಾಡಿ ತಾವು ಇದರಿಂದ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತದೆ ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ. ಇದಕ್ಕೆ ಡಿಫ್ರೆಂಟ್ 10 ಒಂದು ವಿಭಿನ್ನ ರೀತಿಯ ಕುಟುಂಬದ ಸಂಬಂಧಪಟ್ಟ ಸದಸ್ಯರು ಸೇರಿ ಒಂದು ಸಹಕಾರಿ ಸಂಸ್ಥೆಯನ್ನು ಹುಟ್ಟಾಕಬೇಕಾಗತ್ತೆ.
ಅಂದರೆ ಒಂದೇ ಕುಟುಂಬದವರು ಇರಲಿಕ್ಕಾಗಲ್ಲ.
ಒಂದೇ ಕುಟುಂಬದವರು ಸಂಬಂಧಪಟ್ಟ ಪ್ರಾರಂಭ ಮಾಡಲಿಕ್ಕಲ್ಲ. ಯಾಕಂದರೆ ಸಹಕಾರದ ವ್ಯವಸ್ಥೆ ಅನ್ನೋದನ್ನೇ ಅದಿದೆ.
ಹಾಂ. ಹ್ಞೂ
ಎಲ್ಲರಿಗಾಗಿ ನಾನು, ನಾನು ಎಲ್ಲರಿಗಾಗಿ ಅನ್ನೋ ಕಾನ್ಸೆಪ್ಟ್ ಮೇಲಿದೆ.
ಹ್ಞೂ
ಅದಕ್ಕಾಗಿ ಒಬ್ಬರೇ ವ್ಯಕ್ತಿಯನ್ನು ಸಂಬಂಧಪಟ್ಟಾಗ ನೋಡಿ ಒಂದು 10 ಲಕ್ಷ ರೂಪಾಯಿ ಹಾಕಿ ನಾನು ಮಾಡ್ತೀನಿ ಅಂತಂದರೆ ಅದನ್ನು ಕ್ಯಾಪಿಟಲಿಸ್ಟ್ ಮಟ್ಟಲ್ಲಾಗುತ್ತೆ, ಕೋಆಪರೇಟಿವ್ ಮಾಡೆಲ್ ಆಗಲ್ಲ, ಅದನ್ನು ಕ್ಯಾಪಿಟಲಿಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಕ್ಯಾಪಿಟಲಿಸ್ಟ್ ಮೆಥಡನ್ನು ಹೋಗಬೇಕು ಅಂತ ಅನ್ನೋದನ್ನೇ ಕೋಆಪರೇಟಿವ್ ಮಾಡೆಲಿನ ಒಂದು ಕಾನ್ಸೆಪ್ಟ್ ಇದೆ. ಅದಕ್ಕಾಗಿ 10 ವಿಭಿನ್ನ ಥರದ ಸಂಬಂಧಪಟ್ಟಂಗೆ ವ್ಯಕ್ತಿಗಳು ಸೇರಿ ಇದನ್ನು ಮಾಡಬೇಕು. ಅದರಲ್ಲಿ ಒಬ್ಬ ಚೀಫ್ ಪ್ರಮೋಟರನ್ನು ಮಾಡೋದರ ಮೂಲಕವಾಗಿ ಸಹಕಾರಿ ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತೇಳಿ ಆಗುತ್ತೆ. ತಮ್ಮ ಸಹಕಾರಿ ಸಂಸ್ಥೆ ಹೆಸರೇನಿರಬೇಕು, ಅದರ ಕಾರ್ಯವ್ಯಾಪ್ತಿ ಎಷ್ಟಿರಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯಾದಂಥ ಸಂಬಂಧಪಟ್ಟಂಗೆ ಚಟುವಟಿಕೆಗಳು ಮಾಡಬೇಕು, ಒಂದು ಮಾಡೆಲ್ ಬೈಲವನ್ನು ಈ ಮೂರು ಡಿಸಿಷನ್ಸ್ಗಳನ್ನು ಫಸ್ಟ್ ಮೀಟಿಂಗಲ್ಲೇ ತೆಗೆದುಕೊಳ್ಬೇಕಾಗತ್ತೆ. ಯಾರು ಚೀಫ್ ಪ್ರಮೋಟರ್ಸು ಮತ್ತು ಪ್ರಮೋಟರ್ಸ್ ಸೇರಿ ಅಲ್ಲಿಂದ ಸಹಕಾರಿಯ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ.
ಈ ನೋಂದಣಿ ಎಲ್ಲ ಎಲ್ಲಿ ಮಾಡ್ಬೇಕು ಸರ್ ಅವರು?
ನೋಂದಣಿಗಳನ್ನು ತಮ್ಮ ಕಾರ್ಯವ್ಯಾಪ್ತಿಯ ಆಧಾರದ ಮೇಲೆ ನಾವು ಬಿಲೋ ತಾಲೂಕದಲ್ಲಿ ಮಾಡೋದಾದರೆ ಅವರಿರುವಂಥ ಸ್ಥಳದಲ್ಲಿರುವಂಥ Assistant Registrar of Cooperative Societies ಅಂತ ಕರಿತೀವಿ ನಾವು. ಬಿಲೋ ತಾಲೂಕಾ ಲೆವೆಲ್ ಆದರೆ ನಮ್ಮ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರು ಮಾಡಿಕೊಡ್ತಾರೆ. ಇಲ್ಲ ನಾವು ಇನ್ನೊಂದು ಸ್ವಲ್ಪ ಕಾರ್ಯಕ್ಷೇತ್ರವನ್ನು ಹೆಚ್ಚಿಗೆಗೊಳಿಸಬೇಕು ಅಂತದಲ್ಲಿ ಸಂಬಂಧಪಟ್ಟಂಗೆ ಡೆಪ್ಟಿ ರಿಜಿಸ್ಟ್ರಾರ್ ಅಂತ ಕರಿತೀವಿ ನಾವು, DRCS. ಅವರು ಬಿಲೋ ಜಿಲ್ಲೆ ಒಳಗಡೆ ಮಾಡಿದ್ರೆ Deputy Registrar of Cooperative Societies ಇರ್ತಾರೆ, ಅವ್ರ ಮೂಲಕ ಮಾಡ್ಕೊಳ್ಬೇಕು. ಇನ್ನು ಮೀರಿ ನಾವು ಇಡೀ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳೇನಿದ್ದಾವೆ ಅವೆಲ್ಲವೂ ಕೂಡಿ ಸೇರಿ ಮಾಡ್ಕೋಬೇಕು 7 ಜಿಲ್ಲೆಗಳು ಅಂತಂದಾಗ Joint Registrar of Cooperative Societies ಅಂತ ಇರ್ತಾರೆ. ಇನ್ನು ಕೆಲವು ಸಹಕಾರಿ ಸಂಘಗಳು ಏನು ಮಾಡ್ತಾರೆ, ಬೃಹದಾಕಾರವಾಗಿ ಮಾಡಬೇಕು, ಇಡೀ ರಾಜ್ಯಕ್ಕೆ ಬೇಕು ಅಂತಂದಾಗ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟೀಸ್ ಅಂತ ಇರ್ತಾರೆ. ಅವರು IAS officer ಇಡೀ ರಾಜ್ಯದ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಸಹಕಾರಿ ಸಂಸ್ಥೆಗಳನ್ನು ನೋಂದಣಿ ಮಾಡಬಹುದು. ಹೀಗೆ ಒಟ್ಟು 4 ವಿಧವಾಗಿ ಸಂಬಂಧಪಟ್ಟ ಸಹಕಾರಿ ಸಂಸ್ಥೆಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆ.
ಗ್ರಾಮೀಣಾಭಿವೃದ್ಧಿಯಲ್ಲಿ ಈ ಸಂಸ್ಥೆಗಳ ಪಾತ್ರ ಏನು ಅಂತ ಹೇಳ್ತೀರಾ ಸರ್?
ಖಂಡಿತವಾಗಿ ಸರ್, ಈ ಗ್ರಾಮೀಣಾಭಿವೃದ್ಧಿಯಲ್ಲೂ ಸಹ ಸೌಹಾರ್ದ ಸಹಕಾರಿಗಳು ತನ್ನದೇ ಆದಂಥ ಒಂದು ಮಹತ್ವವಾದ ಪಾತ್ರವನ್ನು ವಹಿಸಿವೆ. ಎಲ್ಲಿ ನ್ಯಾಷನಲೈಸ್ ಬ್ಯಾಂಕ್ಸ್ಗಳು ಅಥವಾ ನಮ್ಮ ಕಮರ್ಷಿಯಲ್ ಬ್ಯಾಂಕ್ಸ್ಗಳು ಎಲ್ಲಿ ಇನ್ನೂ ಸಂಬಂಧಪಟ್ಟಂಗೆ ಸ್ಥಳವನ್ನು ತಲುಪಿಲ್ವೋ ಅಂಥ ಕ್ಷೇತ್ರದಲ್ಲಿ ಸೌಹಾರ್ದ ಸಹಕಾರಿಗಳು ಹೋಗಿ ಇವತ್ತಿನ ದಿವಸ ಸೇವೆಯನ್ನು ಮಾಡ್ತಾ ಇದ್ದಾವೆ. ಎಲ್ಲಿ 2000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇದೆ ಅಲ್ಲಿ ಒಂದು ಬ್ರಾಂಚ್ ಇರಬೇಕು ನ್ಯಾಷನಲೈಸ್ ಬ್ಯಾಂಕ್ ಅಂತ ಕಾನ್ಸೆಪ್ಟ್ ಹೇಳಿ 2 ದಶಕಗಳು ಕಳೆದಿದೆ. ಆದರೂ ಸಹ ಸಂಬಂಧಪಟ್ಟ ಇನ್ನೂ ಸಹ ನ್ಯಾಷನಲೈಸ್ ಬ್ಯಾಂಕ್ ಆ ಒಂದು ಸ್ಥಳಗಳಿಗೆ ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಇವತ್ತು 6,500 ಸೌಹಾರ್ದ ಸಹಕಾರಿಗಳು ಇಡೀ ರಾಜ್ಯದ ಪ್ರತಿಯೊಂದು ತಾಲೂಕಿನ ಗ್ರಾಮ ಪಂಚಾಯಿತಿಯಲ್ಲಿ ಸೌಹಾರ್ದ ಸಹಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇದರ ಮುಖ್ಯ ಉದ್ದೇಶ ಅಂತಂದರೆ ಸರ್ವಸ್ಪರ್ಶಿಯಾಗಿ ಸೌಹಾರ್ದ ಸಹಕಾರಿ ಕಾಯ್ದೆ ಇನ್ನೂ ಇಂಪ್ಲಿಮೆಂಟ್ ಆಗಬೇಕು. ಈ 25 ವರ್ಷ ಅಷ್ಟೇ ಆಗಿದೆ ಈ ಕಾಯ್ದೆ ಜಾರಿಗೆ ಬಂದು ರಜತ ಮಹೋತ್ಸವ ಆಚರಿಸ್ಕೊಳ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿಗಳ ಸಂಖ್ಯೆಯನ್ನು ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿಗೆ ಮಾಡೋದರ ಮೂಲಕ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಸೌಹಾರ್ದ ಸಹಕಾರಿಯ ಒಂದು ಪ್ರಾರಂಭ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆ. ಅಲ್ಲಿ ಅತ್ಯಂತ ಸರಳ ರೀತಿಯಲ್ಲಿ, ವಿಧಾನ ರೀತಿಯಲ್ಲಿ ಯಾವುದೇ ಬ್ಯಾಂಕಿಂಗ್ ನಾಮ್ಸ್ಗಳನ್ನು ಅತ್ಯಂತ ಕಠಿಣ ರೀತಿಯಲ್ಲಿ ಪಾಲಿಸದೇನೆ ಅಲ್ಲಿರೋ ಸದಸ್ಯರಿಗೆ ತಾವು ಆ ಸದಸ್ಯರಿಗೆ ಸಾಲಗಳನ್ನು ನೀಡುವಂಥದ್ದಾಗೋದು, ಸದಸ್ಯರಿಂದ ಸಂಬಂಧಪಟ್ಟಂಗೆ ಡೆಪಾಸಿಟನ್ನು ತೆಗೆದುಕೊಳ್ಳೋದಾಗೋದು, ಪಿಗ್ಮಿ ಕಲೆಕ್ಟ್ ಮಾಡೋಂಥದ್ದು, RD collect ಮಾಡೋಂಥ ವ್ಯವಸ್ಥೆಯನ್ನು ಸೌಹಾರ್ದ ಸಹಕಾರಿಗಳು ಮಾಡ್ತಾ ಇದ್ದಾವೆ. ಬಟ್ ಸದಸ್ಯರಿಂದಲೇ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಸರ್. ಸದಸ್ಯರಿಂದ ಸದಸ್ಯರಿಗಾಗಿ ಮತ್ತು ಸದಸ್ಯರಿಂದಲೇ ಈ ವ್ಯವಸ್ಥೆಯನ್ನು ಮಾಡಬೇಕು. ಸದಸ್ಯರು ಬಿಟ್ಟು ಬೇರೆಯವ್ರ ಜೊತೆ ವ್ಯವಹಾರ ಮಾಡಿಕೊಳ್ಳಿಕ್ಕೆ ಈ ಕಾಯ್ದೆಯಲ್ಲಿ ಅವಕಾಶವನ್ನು ಕೊಟ್ಟಿರೋದಿಲ್ಲ.
ಸರ್, ಈ ವ್ಯವಹಾರಗಳೆಲ್ಲ ಈ RBI regulation ಏನಾದರೂ ಇರುತ್ತಾ ಅಥವಾ ಈ RBI ಇಂದ ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಿರುತ್ತಾ ಸರ್?
ಸೌಹಾರ್ದ ಸಹಕಾರಿಗಳು ಅಂತ ಏನು ಕರಿತೀವಿ, ಎರಡಿದೆ ಸರ್. ಒಂದು ಸೌಹಾರ್ದ ಸಹಕಾರಿ ಬ್ಯಾಂಕುಗಳು ಮತ್ತು ಸೌಹಾರ್ದ ಸಹಕಾರಿ ಸಂಘಗಳು. ಸೌಹಾರ್ದ ಸಹಕಾರಿ ಸಂಘಗಳಿಗೆ ಯಾವುದೇ ರೀತಿಯಾದಂಥ RBI ನಾಮ್ಸ್ಗಳಾಗಲ್ಲ. ಅದಕ್ಕೆ ಸೌಹಾರ್ದ ಫೆಡರಲ್ ಕೋಆಪರೇಟಿವ್ದಿಂದನೇ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಮಾಡಿದ್ದೀವಿ. ಇನ್ನು ಕೆಲವು ಸೌಹಾರ್ದ ಸಹಕಾರಿ ಕಾಯ್ದೆಯಲ್ಲಿ 17 ಅರ್ಬನ್ ಬ್ಯಾಂಕ್ಗಳಿದ್ದಾವೆ. ಸೌಹಾರ್ದ ಪಟ್ಟಣ ಸಹಕಾರಿ ಬ್ಯಾಂಕುಗಳನ್ನು ಕರಿತೀವಿ. ನಮ್ಮ ಭಾಗದಲ್ಲಿ ಹೇಳೋದಾದರೆ ವಿಕಾಸ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದೆ, ಸುಕೋ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದೆ, ಮಾನ್ವಿ ಪಟ್ಟಣ ಸಹಕಾರಿ ಬ್ಯಾಂಕ್ ಇದೆ, ಸಂಡೂರು ಪಟ್ಟಣ ಬ್ಯಾಂಕ್ ಇದೆ. ಇವೆಲ್ಲವೂ ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಇರುವಂಥ ಸೌಹಾರ್ದ ಪಟ್ಟಣ ಸಹಕಾರಿ ಬ್ಯಾಂಕ್ಗಳು. ಈ ಎಲ್ಲ ಬ್ಯಾಂಕುಗಳಿಗೂ ಸಹ ಸಂಬಂಧಪಟ್ಟಂಗೆ RBI ನಾಮ್ಸ್ಗಳು ಎಲ್ಲವೂ ಅಪ್ಲಿಕೇಬಲ್ ಆಗುತ್ತೆ. ಇದು ಹೊರತುಪಡಿಸಿ ಇನ್ನು 1100 ಸೌಹಾರ್ದ ಸಹಕಾರಿ ಸಂಘಗಳಿದ್ದಾವೆ.
ಇದಕ್ಕೆ RBIದ ನಾಮ್ಸ್ಗಳಿಗೆ ಅಪ್ಲಿಕೇಬಲ್ ಆಗೋದಿಲ್ಲ ಸರ್.
ಈ ಕನ್ವರ್ಷನ್ ಆಗ್ಬೋದಾ ಸರ್, ಪರಿವರ್ತನೆ ಆಗ್ಬೋದಾ ಇದು?
ಹಾಂ, ಕಾಯ್ದೆ ಮುಖ್ಯ ಒಂದು ಆಶಯದಲ್ಲಿ ಅಥವಾ ಉದ್ದೇಶದಲ್ಲಿ ಇದು ಒಂದು ವ್ಯವಸ್ಥೆಯನ್ನು ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾಯ್ದೆಯಲ್ಲಿ. ಯಾವುದೇ ಒಂದು 1959ರ ಕಾಯ್ದೆಯಲ್ಲಿರುವಂತಹ ಸಹಕಾರ ಸಂಘ ಸೌಹಾರ್ದ ಸಹಕಾರಿಯಾಗಿ ಪರಿವರ್ತನೆ ಹೊಂದಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಸೌಹಾರ್ದ ಸಹಕಾರಿ ಸಂಘನೂ ಸಹ ಸಹಕಾರ ಸಂಘವಾಗಿ ಪರಿವರ್ತನೆ ಆಗಲಿಕ್ಕೆ ಅವಕಾಶ ಕೊಟ್ಟಿದೆ. ಪರಂತು ಅಂದ್ರೆ ಸಬ್ಜೆಕ್ಟ್ ಟು ಕಂಡೀಷನ್ that ಸೌಹಾರ್ದ ಸಹಕಾರಿ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ ಅದು ಸರ್ಕಾರದ ಏನಾದರೂ ಶೇರ್ಸು ಗ್ರಾಂಟ್ ತೊಗೊಂಡಿತ್ತಂದ್ರೆ ಅದೆಲ್ಲವೂ ಸಹ ಸಂಪೂರ್ಣವಾಗಿ ಸರ್ಕಾರಕ್ಕೆ ಅವರು ಹಿಂದಿರುಗಿ ಕೊಟ್ಟು ಸೌಹಾರ್ದ ಕ್ಷೇತ್ರಕ್ಕೆ ಬರಬೇಕಾಗತ್ತೆ. ಸೌಹಾರ್ದ ಸಹಕಾರಿ ಕ್ಷೇತ್ರದ ಮೇನ್ ಇಂಟೆನ್ಷನು ಸ್ವಾಯತ್ತತೆ, ಸ್ವಯಂ ಆಡಳಿತ, ಸ್ವಯಂ ನಿಯಂತ್ರಣ ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿ ಚಳುವಳಿ ಒಂದು 25ನೇ ವರ್ಷ ರಜತ ಮಹೋತ್ಸವ ಆಚರಿಸುವಂಥ ಹಿನ್ನೆಲೆಯಲ್ಲಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಹ ಒಂದು ಸಂಪರ್ಕ ಸಭೆಗಳಂತ ಮಾಡೋದರ ಮೂಲಕವಾಗಿ ಸೌಹಾರ್ದ ಸಹಕಾರಿಗಳ ನಡೆ ಗುಣಮಟ್ಟದ ಕಡೆ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದೀವಿ. ಅದರಿಂದ ಸೌಹಾರ್ದ ಸಹಕಾರಿಗಳು ಗಟ್ಟಿಯಾಗಿ ಬೆಳೆದರೆ, ಅಂದರೆ ಕ್ವಾಲಿಟೇಟಿವ್ ಆಗಿ ಬೆಳೆದರೆ ರಾಜ್ಯದಲ್ಲಿರುವಂತಹ ಸೌಹಾರ್ದ ಸಹಕಾರಿ ಕ್ಷೇತ್ರವನ್ನು ಇನ್ನಷ್ಟು ವಿಶಾಲವಾಗಿ ಸಮೃದ್ಧವಾಗಿ ಬೆಳೀಲಿಕ್ಕೆ ಅವಕಾಶ ಇದೆ ಅಂತ ಪ್ರತಿಯೊಬ್ಬ ಸದಸ್ಯನಿಗೂ ಸಹ ಮನವರಿಕೆ ಮಾಡಿಕೊಡ್ತಾ ಇದೆ. ಅದಕ್ಕಾಗಿ ಇಡೀ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಪರ್ಕ ಸಭೆಗಳನ್ನು ಮಾಡ್ತಾ ಇದ್ವಿ. ಅದರ ಭಾಗವಾಗಿ ಇವತ್ತಿನ ದಿವಸ ನಾವು Kalaburagi ಯಲ್ಲಿ ಮಾಡ್ತಾ ಇದ್ದೆವು. ಈ ಸಂದರ್ಭದಲ್ಲಿ ತಾವು ಏನು ಸೌಹಾರ್ದ ಸಹಕಾರಿ ಚಳುವಳಿ ಬಗ್ಗೆ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ತಿಳಿ ಹೇಳಿಕೊಡ್ತಾ ಇದ್ದೀರಿ, ಅತ್ಯಂತ ಉತ್ತಮವಾದಂಥ ವಿಷಯ ಆಗಿದೆ. ಒಂದು ಇದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ಗಳ ಬಗ್ಗೆ ನಾವು ಅನೇಕ ಸರಿ ಅದಕ್ಕೆ ಹೇಳ್ತಾ ಇದ್ದೀವಿ. ಸೌಹಾರ್ದ ಸಹಕಾರಿಗಳು ರೇಟ್ ಆಫ್ ಇಂಟ್ರೆಸ್ಟನ್ನು ಹೆಚ್ಚಿಗೆ ಕೊಡುತ್ತವೆ ಅಂತೇಳಿ ಅನೇಕ ಬಾರಿ ಚರ್ಚೆ ಮಾಡ್ತಾ ಇದ್ದಾವೆ. ಸೌಹಾರ್ದ ಸಹಕಾರಿಗಳಲ್ಲೂ ಸಹ ರೇಟ್ ಆಫ್ ಇಂಟ್ರೆಸ್ಟನ್ನು ರೆಗ್ಯುಲೇಟ್ ಮಾಡುವಂಥದ್ದು ಆಯಾ ಸೌಹಾರ್ದ ಸಹಕಾರಿಗಳ ಆಡಳಿತ ಮಂಡಳಿಯವರಿಗೆ ಬಿಟ್ಟಿದ್ದೀವಿ. ಅದಕ್ಕೆ ಮೀರಿ ಸಹ ಸಂಯುಕ್ತ ಸಹಕಾರಿಯಿಂದ ಒಂದು ಸರ್ಕ್ಯುಲರನ್ನು ಕೊಟ್ಟಿದ್ದೀವಿ. ಯಾವುದೇ ರೀತಿಯಾದಂಥ ಠೇವಣಿಗಳನ್ನು ಸ್ವೀಕಾರ ಮಾಡಬೇಕಾದ್ರೆ SBI, State Bank of India ಅಂತ ಏನು ಹೇಳ್ತೀವಿ, ಅದಕ್ಕಿಂತ 4%ಗಳನ್ನು ಹೆಚ್ಚಿಗೆ ಮಾತ್ರ ಕೊಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ಯಾರು ಕೊಡತಕ್ಕದ್ದಲ್ಲ ಅಂತನ್ನೋದನ್ನು ನಾವು ನಮ್ಮ ಸುತ್ತೋಲೆಯಲ್ಲಿ ತಿಳಿಸಿದ್ವಿ. ಸಾಲಗಳಿಗೂ ಸಹ ಸಾಲಗಳೇನು ಕೊಡ್ತಾ ಇರ್ತಾರೆ ಅವರು ಸದಸ್ಯರಿಗೆ, ಸಾರ್ವಜನಿಕರಿಗೆ ಕೊಡುವಂಥ ಸಾಲಗಳೇನಿದಾವೆ ಅವು ಯಾವುದೇ ಸಾಲಗಳು ಸೆಕ್ಯೂರ್ಡ್ ಆದರೆ 16%ನ್ನು ಮೀರತಕ್ಕದ್ದಲ್ಲ, ಅನ್ಸೆಕ್ಯೂರ್ಡ್ ಆದರೆ 18%ಗಳನ್ನು ಮೀರತಕ್ಕದ್ದಲ್ಲ. ಇದಕ್ಕಿಂತ ಹೆಚ್ಚಿಗೆ ಯಾವುದೇ ರೀತಿಯಾದಂಥ ಬಡ್ಡಿ ದರಗಳನ್ನು ವಿಧಿಸಬಾರದು ಅಂತನ್ನುವಂಥ ಒಂದು ಸುತ್ತೋಲೆಯನ್ನು ಸಹ ಸೌಹಾರ್ದ ಫೆಡರಲಿಂದ ಕೊಟ್ಟಿದ್ದೀವಿ. ಈ ರೀತಿಯಾಗಿ ಸೌಹಾರ್ದ ಸಹಕಾರಿಗಳು ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇನ್ನೂ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋದು ನನ್ನ ಸಂಯುಕ್ತ ಸಹಕಾರಿ ಆಶಯ ಆಗಿದೆ.
ಸರ್, ಸಂಪರ್ಕ ಸಭೆಗಳ ಬಗ್ಗೆ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾ ಇದ್ರಿ. ಇದು ನಿಯಮಿತವಾಗಿ ನಡೆಯುತ್ತಾ ಅಥವಾ ವರ್ಷಕ್ಕೊಂದ್ಸರ್ತಿ ಈ ಥರ?
ಇದು ವರ್ಷಕ್ಕೊಂದು ಬಾರಿ ನಡೆಯುವಂಥದ್ದು ಸರ್. ತರಬೇತಿ ಮತ್ತು ಶಿಕ್ಷಣ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇರ್ತವೆ.
ಎಲ್ಲಿ ಮಾಹಿತಿ ಸಿಗುತ್ತೆ ಸರ್ ತರಬೇತಿ ಕಾರ್ಯಕ್ರಮಗಳ ಬಗ್ಗೆ?
ತರಬೇತಿ ಕಾರ್ಯಕ್ರಮದ ಒಂದು ನಮ್ಮದು ಮಂತ್ಲಿ ಒಂದು ಸ್ವಾಭಿಮಾನಿ ಸಹಕಾರಿ ಅಂತ ಮ್ಯಾಗಝಿನ್ ಇದೆ ಸರ್. ಆ ಮ್ಯಾಗಝಿನಲ್ಲಿ ಮುಂಬರುವ ತರಬೇತಿ ಕಾರ್ಯಕ್ರಮಗಳು ಅಂತೇಳಿ ಅದನ್ನು ಕೊಡ್ತಾ ಇರ್ತೀವಿ. ಒಂದು ವರ್ಷದಲ್ಲಿ ಸಂಬಂಧಪಟ್ಟ ಏಪ್ರಿಲ್ 30ನೇ ತಾರೀಕಿಗೆ ಒಂದು ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತೀವಿ ಸರ್. ಆ ಕ್ಯಾಲೆಂಡರಲ್ಲಿ ಯಾವ ತಿಂಗಳಲ್ಲಿ ಯಾವ ತರಬೇತಿ ಕಾರ್ಯಕ್ರಮಗಳು ಯಾವ ಜಿಲ್ಲೆಯಲ್ಲಿ ನಡೀತವೆ ಅಂತ ಒಂದು ವಿಷಯವನ್ನು ಸಂಬಂಧಪಟ್ಟ ಎಲ್ಲರಿಗೂ ತಿಳಿಸ್ಪಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಸಂಬಂಧಪಟ್ಟ ಬೇರೆ ಬೇರೆ ಆಗ್ತಾರೆ. ಸ್ಥಳ ಮತ್ತು ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಪೂರ್ಣವಾದಂಥ ಮಾಹಿತಿಯನ್ನು ಪ್ರತಿ ವರ್ಷ ಏಪ್ರಿಲ್ 30ರಲ್ಲಿ ಅದನ್ನು ಬಿಡುಗಡೆ ಮಾಡ್ತಾ ಇರ್ತೀವಿ. ಮತ್ತು ಶಿಕ್ಷಣ ಸಂಬಂಧಪಟ್ಟ ವಿಶೇಷ ಒತ್ತನ್ನು ಕೊಟ್ಟು ನಮ್ಮ RDPR university ಏನಿದೆ Gadag, Mahatma Gandhi rural development university ಜೊತೆ ಟೈಅಪ್ ಆಗಿ ಒಂದು ವರ್ಷದ ಒಂದು ಕೋರ್ಸನ್ನು ಮಾಡಿದ್ದೀವಿ, Diploma in Cooperation and Banking Management ಅಂತೇಳಿ. ಆ ಒಂದು ಕೋರ್ಸನ್ನು ಯಾರು ಯಶಸ್ವಿಯಾಗಿ ನಿರ್ವಹಿಸ್ತಾರೋ ಅವರು ತಮ್ಮ ಹುದ್ದೆಯಲ್ಲಿ ಸಂಬಂಧಪಟ್ಟಂಗೆ ಪ್ರಮೋಷನ್ ಪಡೀಲಿಕ್ಕೂ ಸಹ ಸಂಬಂಧಪಟ್ಟಂಗೆ ಸಹಾಯ ಆಗುತ್ತೆ. ಅದಕ್ಕಾಗಿ ಸೌಹಾರ್ದ ಫೆಡರಲ್ ಕೋಆಪರೇಟಿವ್ ಒಂದು ದಿನದ ತರಬೇತಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ, 2 ದಿನದ ಕಾರ್ಯಕ್ರಮಗಳಿದ್ದಾವೆ, 7 ದಿವಸದ ತರಬೇತಿ ಕಾರ್ಯಕ್ರಮ ಇದ್ದಾವೆ, 5 ಡೇಸು ಮತ್ತು 10 ಡೇಸು, ಈ ರೀತಿ ವಿಭಿನ್ನವಾದಂಥ ತರಬೇತಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತವೆ. ಕಳೆದ ವರ್ಷ 368 ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಹತ್ರ ಹತ್ರ 16,000 ಜನ ಇದರಿಂದ ಬೆನಿಫಿಟ್ ಆಗಿದ್ದಾರೆ ಸರ್. ನಿರಂತರವಾಗಿ ತರಬೇತಿ ಕಾರ್ಯಕ್ರಮ ನಡೀತದೆ. ನಮ್ಮದು ಏನು 4 ಪ್ರಾಂತಗಳಿದ್ದಾವೆ, Kalaburagi, ಮೈಸೂರು, ಬೆಳಗಾವಿ ಮತ್ತು ಬೆಂಗಳೂರು. ಈ 4 ಕಡೆ ಸಂಬಂಧಪಟ್ಟ ನಮ್ಮದೇ ಆದಂಥ ಕಚೇರಿಗಳು ಸಂಬಂಧಪಟ್ಟಾಗಿದ್ದಾವೆ. ಅಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಹಾಲ್ಗಳಿದ್ದಾವೆ. ನಿರಂತರವಾದಂಥ ತರಬೇತಿ ಕೇಂದ್ರಗಳನ್ನು ಅಲ್ಲಿ ಕೊಡ್ತಾ ಇದ್ದೀವಿ.
ಕೊನೆಯದಾಗಿ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಜನರಿಗೆ ಈ ಸಂದರ್ಭದಲ್ಲಿ?
ಸಾರ್ವಜನಿಕರಿಗೆ ಅಥವಾ ಸದಸ್ಯರಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ವಿಶೇಷ ಮನವಿ ಅಂತಂದರೆ, ಸೌಹಾರ್ದ ಸಹಕಾರಿ ಚಳುವಳಿ ಬೆಳೀತಾ ಇದೆ. ಕೆಲವೊಂದು ಸೌಹಾರ್ದ ಸಹಕಾರಿಗಳು ಸಂಬಂಧಪಟ್ಟಂಗೆ ಆಮಿಷಗಳನ್ನು ಒಡ್ಡಿ ಠೇವಣಿಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಆ ಆಮಿಷಗಳಿಗೆ ಬಲಿಯಾಗದೇನೆ ನೀವು 10 ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟರೆ 10 ಗ್ರಾಮ್ಸ್ ಬಂಗಾರ ಕೊಡ್ತೀವಿ ಅಂತೇಳಿ ಅನೇಕ ಸೌಹಾರ್ದ ಸಹಕಾರಿಗಳು ಆಮಿಷ ಒಡ್ತಾರೆ. ಈ ರೀತಿ ಆಮಿಷಗಳಿಗೆ ಒಳಗಾಗಿ ಯಾರು ಠೇವಣಿಗಳನ್ನು ನೀವು ಇಡ್ಲಿಕ್ಕೆ ಹೋಗಬೇಡಿ. ಇದಕ್ಕೆ ಆದಂಥ ಕೇಂದ್ರ ಸರ್ಕಾರ ಒಂದು ಆ್ಯಕ್ಟ್ ಅಂತ ತಂದಿದೆ, Banning of Unregulated Deposit Schemes ಅಂತ ಆ್ಯಕ್ಟ್ ಇದೆ. ಈ ಆ್ಯಕ್ಟಿಗೆ ಒಳಗಾಗ್ತಾರೆ. ಯಾವುದೇ ರೀತಿಯಾದಂಥ ಸೌಹಾರ್ದ ಸಹಕಾರಿಗಳು ಪ್ರಚಾರ ಮಾಡಿ ಠೇವಣಿಗಳನ್ನು ಸ್ವೀಕರಿಸ ಮಾಡ್ತಕ್ಕದ್ದಲ್ಲ ಅಂತಂತ ಹೇಳಿದ್ದೀವಿ. ಅದಕ್ಕಾಗಿ ಸಾರ್ವಜನಿಕರು ಕೆಲವು ಸೌಹಾರ್ದ ಸಹಕಾರಿಗಳ ಸಂಬಂಧಪಟ್ಟ ಯಾವ ವಿಶ್ವಾಸವಾರಿಕವಾಗಿದ್ದಾವೆ ಅವುದ್ರ ಜೊತೆ ವ್ಯವಹಾರ ಮಾಡಿ ತಾವು ಸಹ ಮೋಸ ಹೋಗಬೇಡಿ ಅಂತೇಳಿ ಒಂದು ವಿನಂತಿಯನ್ನು ಮಾಡ್ತಾ, ಸೌಹಾರ್ದ ಸಹಕಾರಿ ಚಳುವಳಿಗೆ ಇನ್ನು ಹೆಚ್ಚಿನ ಯುವಕರು ಮತ್ತು ಮಹಿಳೆಯರು ಬರಬೇಕು. ಯುವಕರಿಗೆ ಸಂಬಂಧಪಟ್ಟಂಗೆ ತಾಂತ್ರಿಕತೆ ಅಳವಡಿಸಿಕೊಂಡಿರುವಂಥ ಸೌಹಾರ್ದ ಸಹಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಕೆಲವೊಂದು ಸೌಹಾರ್ದ ಸಹಕಾರಿಗಳು ಇನ್ನೂ ತಮ್ಮದೇ ಆದಂಥ ಸ್ವಂತ ಸಾಫ್ಟ್ವೇರು ಮತ್ತು ವೆಬ್ಸೈಟು, ಆ್ಯಪ್ಗಳನ್ನು ಹೊಂದಿದೆ. ಇಂಥ ಒಂದು ಸೌಹಾರ್ದ ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ಮಹಿಳೆಯರು ಬರಲಿ ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದೆ ಸರ್.
ತುಂಬ ಧನ್ಯವಾದಗಳು ಸರ್. ಕೇಳುಗರೆ, ಇದಾಗಿತ್ತು ಈ ಸೌಹಾರ್ದ ಸಹಕಾರಿ ಕುರಿತು ಸಮಗ್ರವಾದ ಮಾಹಿತಿ. ಈ ಮಾಹಿತಿಯನ್ನು ನಿಮಗೆ ಹಂಚಿಕೊಂಡವರು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶರಣಗೌಡ ಜಿ ಪಾಟೀಲ್. ನಮ್ಮ ಕೇಳುಗರ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ತಮಗೂ ಸಹ.